ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಮೊದಲದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮೋದಕ ಮಾಡಿದೆ ನೈವೇದ್ಯಗೆ ಯಾವ ರೀತಿ ಮಾಡಿದೆ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ನಾನು ಇಲ್ಲಿ ಮೈದಾ ಹಿಟ್ಟು ತಗೋತಾ ಇದ್ದೀನಿ. ಕೆಲವರು ಕಡುಬು ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟು ತಗೋತಾರೆ, ಬಟ್ ಮೋದಕ ಮಾಡಕ್ಕೆ ಒಂದು ಗೋಧಿ ಹಿಟ್ಟಾದ್ರೂ ಯೂಸ್ ಮಾಡ್ಬೋದು ಅಥವಾ ಮೈದಾ ಹಿಟ್ಟು ಯೂಸ್ ಮಾಡ್ಬೋದು. ಬಟ್ ಇಲ್ಲಿ ನಾನು ಮೈದಾ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನನ್ಗೆ 21 ನೈವೇದ್ಯ ಮಾಡ್ಬೇಕು, ಹೀಗಾಗಿ ನಾನು ಸ್ವಲ್ಪ ಇಷ್ಟೇನೆ ತಗೊಂಡಿರೋದು. ಅದು ನೀಟಾಗಿ ಕಲ್ಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಅದು ನೆನ್ಸಕ್ಕೆ ಬಿಟ್ಬಿಡೋಣ. ಅದು ನೆನ್ತಾ ಇರ್ಲಿ, ನಾವು ಪಕ್ಕದಲ್ಲಿ ಒಳಗಡೆ ಸ್ಟಫಿಂಗಿಗೆ ನಾವು ಇಲ್ಲಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹಸಿ ಕೊಬ್ಬರಿ ತಗೊಂಡಿದ್ದೀನಿ, ಹೀಗಾಗಿ ತುರ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಒಣ ಕೊಬ್ಬರಿನೇ ತಗೊಳ್ಳೋದು ಸ್ಟಫಿಂಗಿಗೆ ಅಂತ ಹೇಳ್ಬಿಟ್ಟು, ಬಟ್ ನಾನು ಹಸಿ ಕೊಬ್ಬರಿ ತಗೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಅದಕ್ಕೆ ಹಸಿ ಕೊಬ್ಬರಿ ಕ್ಲೀನಾಗಿ ತುರ್ದ್ಬಿಟ್ಟು ಇಟ್ಕೊಂಡಿದ್ದೀನಿ. ಬೆಲ್ಲ ಕೂಡ ಕ್ಲೀನಾಗಿ ತುರ್ದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದೇ ತರ ನಾನು ಎಳ್ಳು ತಗೊಂಡಿದ್ದೀನಿ. ಇಲ್ಲಿ 2 to 3 spoon ಅಷ್ಟು ಮಾತ್ರ ಎಳ್ಳು ತಗೊಂಡಿದ್ದೀನಿ. ಜಾಸ್ತಿ ಬೇಕು ಅಂದವರು ಖಂಡಿತ ಜಾಸ್ತಿ ತಗೋಬಹುದು. ಎಳ್ಳನ್ನ ಕ್ಲೀನಾಗಿ ಹುರ್ಕೊಳ್ಳಿ, ಅದು ಲೋ ಫ್ಲೇಮ್ ಅಲ್ಲೇ ಹುರ್ಕೊಳ್ಳಿ. ನೋಡಿ, ಚಟಪಟ ಚಟಪಟ ಅಂತ ಹೇಳ್ಬಿಟ್ಟು ಅದು ಹುರ್ಕೊಳ್ಳುವಾಗ ಅದು ಕ್ಲೀನಾಗಿ ಆಗಿದೆ ಅಂತ. ಹಾಗೆ ಹಾಕೊಂಡ್ರೆ ಹಸಿ ಸ್ಮೆಲ್ ಹೋಗಿರಂಗಿಲ್ಲ. ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಅದು ಫ್ರೈ ಆಗಿದೆ. ಇವಾಗ ನಾನು ಒಂದ್ ಪಾತ್ರೆಲಿ ಹಾಕೋತಾ ಇದ್ದೀನಿ. ಇವಾಗ ಪಾತ್ರೆಲಿ ಹಾಕೊಂಡಾದ್ಮೇಲೆ ನಾನು ಇಲ್ಲಿ ಹಸಿ ಕೊಬ್ಬರಿ ತಗೊಂಡಿರೋದ್ರಿಂದ ಅದನ್ನು ಕೂಡ ನಾನು ಸ್ವಲ್ಪ ಲೈಟ್ ಆಗಿ ಫ್ರೈ ಮಾಡ್ಕೋತೀನಿ. ಕ್ಲೀನ್ ಆಗಿ ಫ್ರೈ ಮಾಡ್ಕೋತೀನಿ. ಅದು ಹಸಿ ಸ್ಮೆಲ್ ಹೋಗ್ಲಿ ಒಂದ್ ಸ್ವಲ್ಪ ಕೊಬ್ಬರಿದು ಅಂತ ಹೇಳ್ಬಿಟ್ಟು, ಅದು ಒಂದ್ ಸ್ವಲ್ಪ ಲೈಟ್ ಬ್ರೌನ್ ಬರ್ಲಿ, ಚೆನ್ನಾಗಿರುತ್ತೆ ಬಾಯಲ್ಲಿ ಟೇಸ್ಟು. ಹೀಗಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಲೋ ಫ್ಲೇಮ್ ಅಲ್ಲೇನೆ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂತಂದ್ರೆ ಕೊಬ್ಬರಿ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ, ಚೆನ್ನಾಗಿ ಬರಲ್ಲ ಆಮೇಲೆ ಸೀದೋದ್ರೆ. ದೇವ್ರಿಗೆ ನೈವೇದ್ಯ ಮಾಡೋದ್ರಿಂದ ಎಲ್ಲಾನು ಚೆನ್ನಾಗಿ ಟೇಸ್ಟ್ ಬರೋ ತರನೇ ಮಾಡ್ಬೇಕು. ಓಕೆ, ಇವಾಗ ನಾನು ಕೊಬ್ಬರಿ ಎಲ್ಲ ಫ್ರೈ ಮಾಡಿದ್ದೀನಿ, ಎಳ್ಳು ಕೂಡ ಫ್ರೈ ಮಾಡಿದ್ದೀನಿ. ಇದನ್ನ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಅದು ಕೂಡ ಆರೋಗು, ಸ್ವಲ್ಪ ಆರ್ಬೇಕು ಕೊಬ್ಬರಿ, ಇಲ್ಲಾಂದ್ರೆ ಬೆಲ್ಲ ಹಾಕೊಂಡ್ರೆ ತುಂಬಾ ನೀರ್ ನೀರ್ ಆಗ್ಬಿಡುತ್ತೆ. ಹೀಗಾಗಿ ಒಂದ್ ಸ್ವಲ್ಪ ಆರಿದ್ಮೇಲೆ ನಾವು ಹಾಕೊಂಡ್ರೆ ಸ್ವಲ್ಪ ಜಾಸ್ತಿ ಟೈಮ್ ಏನ್ ತಗೊಳಲ್ಲ, ಸ್ವಲ್ಪ ಆರಿದ್ಮೇಲೆ ಇವಾಗ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪು ಕೊಬ್ಬರಿ ತಗೊಂಡಿದ್ದೀನಿ, ಅದೇ ತರ ಒಂದು 3/4 ಕಪ್ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ತುಂಬಾ ಸ್ವೀಟ್ ಬೇಕನ್ನೋರು ಖಂಡಿತ 1 ಕಪ್ಪಿಗೆ 1 ಕಪ್ ಕೊಬ್ಬರಿಗೆ 1 ಕಪ್ ಬೆಲ್ಲ ಹಾಕೊಳ್ಳಿ, ಇನ್ನೂ ಟೇಸ್ಟ್ ಆಗಿರುತ್ತೆ. ಇವಾಗ ನಾನು ನೋಡಿ ಎಳ್ಳು, ಕೊಬ್ಬರಿ ಮತ್ತು ಬೆಲ್ಲ ಹಾಕೊಂಡಿದ್ದೀನಿ. ನೀವು ಸ್ಟಫಿಂಗಿಗೋಸ್ಕರ ಡ್ರೈ ಫ್ರೂಟ್ಸ್ ಅವೆಲ್ಲ ಆ್ಯಡ್ ಮಾಡ್ಕೋತೀನಿ ಅಂದ್ರೆ ಖಂಡಿತ ಮಾಡ್ಕೊಳ್ಳಿ, ಏನ್ ಅಭ್ಯಂತರ ಇಲ್ಲ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ಇಷ್ಟೇನೆ ಹಾಕೊಂಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಎಣ್ಣೆ ಕಾಯ್ಸಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ, ಈ ರೀತಿ ಬಂದಿದೆ.
ಹಿಟ್ಟೆಲ್ಲ ಚೆನ್ನಾಗಿ ಬಂದ್ಮೇಲೆ ಈ ರೀತಿ ಇನ್ನೊಂದ್ಸತಿ ನಾವು ಕ್ಲೀನಾಗಿ ಕಲ್ಸ್ಕೊಂಡು ಇಟ್ಕೊಳ್ಳೋಣ. ಇವಾಗ ನಾನು ಈ ಹಿಟ್ಟನ್ನ ಒಂದು 4 ಭಾಗ ಅಷ್ಟು ಮಾಡ್ಕೋತೀನಿ ದೊಡ್ಡ ದೊಡ್ಡದಾಗಿ. ಏನಕ್ಕೆ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಗುಂಡು ತಗೊಂಡ್ಬಿಟ್ಟು ನಾವು ಲಟ್ಸ್ತಾ ಇದ್ರೆ ಕರೆಕ್ಟಾಗಿ ಸೈಜ್ ಬರಲ್ಲ ನಮ್ಗೆ ಮೋದಕ ಮಾಡಕ್ಕೆ. ಹೀಗಾಗಿ ನಾನು ಒಂದು ಎಲೆನ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋಡಿ ಇವಾಗ ದೊಡ್ಡದಾಗಿ ಎಲೆ ನಾನು ಕಟ್ ಮಾಡ್ಕೋತೀನಿ. ಶಾರ್ಪ್ ಎಡ್ಜ್ ಇರೋ ಒಂದು ಗ್ಲಾಸ್ ತಗೊಳ್ಳಿ, ಕ್ಲೀನ್ ಆಗಿ ನಾವು ಎಡ್ಜ್ ಆ ಗ್ಲಾಸ್ ಸಹಾಯದಿಂದ ನಾವು ಈ ರೀತಿ ಕಟಿಂಗ್ ಮಾಡ್ಕೋಬೇಕು ಎಲೆನ. ಇವಾಗ ನೋಡಿ, ಇವಾಗ ಲಟ್ಸೋದಾಗಿದೆ. ಇವಾಗ ನಾನು ನೋಡಿ ಶಾರ್ಪ್ ಎಡ್ಜ್ ಇರೋ ಗ್ಲಾಸ್ ಇಂದ ನಾನು ಈ ರೀತಿ ಕಟ್ ಆಫ್ ಮಾಡ್ಕೋತೀನಿ ಅದನ್ನ. ಎಲೆಗಳನ್ನ ಕ್ಲೀನ್ ಆಗಿ ಎಲ್ಲಾ ಎಲೆಗಳು ಕೂಡ ಇವನ್ ಆಗಿ ಬರುತ್ತೆ. ಮತ್ತೆ ಮೋದಕ ಒಂದು ದೊಡ್ಡದು ಒಂದು ಚಿಕ್ಕದಾಗಿ ಇರಂಗಿಲ್ಲ, ಮತ್ತೆ ಜಾಸ್ತಿ ಹಿಟ್ಟಿಟ್ಟು ಆಗೋದಿಲ್ಲ. ಹೀಗಾಗಿ ನಾನು ಯಾವಾಗ್ಲೂ ಪ್ರತಿ ಸರಿ ಮಾಡಿದಾಗ ಇದೇ ರೀತಿ ಮಾಡೋದು. ನಾನು ಇವಾಗ ನಿಮ್ಗೆ ತೋರ್ಸಕ್ಕಂತ ಹೇಳ್ಬಿಟ್ಟು ಚಿಕ್ಕದಾಗಿ ಎಲೆ ಲಟ್ಸಿರೋದು, ಹೀಗಾಗಿ ನನ್ಗೆ ಬರೀ 3 ಬಂದಿರೋದು. ನೆಕ್ಸ್ಟ್ ನಾನು ಲಟ್ಸುವಾಗ ಸ್ವಲ್ಪ ದೊಡ್ಡದಾಗಿ ಎಲೆ ಲಟ್ಸ್ಕೊಂತೀನಿ, ಆವಾಗ ನನ್ಗೆ ಜಾಸ್ತಿ ಬರುತ್ತೆ. ಒಂದ್ಸರ್ತಿ ದೊಡ್ಡದಾಗಿ ನಾವು ಲಟ್ಟಿಸ್ಕೊಂಡ್ರೆ ಅಂದ್ರೆ ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 6ರಿಂದ 7 ಎಲೆ ಬರುತ್ತೆ. ಇವಾಗ ನೋಡಿ ನಾನು ಸ್ಟಫಿಂಗ್ನ ಎಲ್ಲ ಕ್ಲೀನ್ ಆಗಿ ಆಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಆಡ್ ಮಾಡ್ಕೊಳ್ಳಿ, ಸ್ಪೂನ್ ಇಂದ ಆಡ್ ಮಾಡ್ಕೊಳ್ಳಿ. ಇಲ್ಲ ಸ್ಪೂನ್ ಇಂದ ಮಾಡಕ್ಕೆ ಹಾಕಕ್ಕೆ ಆಗಂಗಿಲ್ಲ, ಹೊರಗಡೆ ಬರುತ್ತೆ ಅಂದ್ರೆ ಖಂಡಿತ ನೀವು ಕೈ ಕೂಡ ಯೂಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಕ್ಲೀನ್ ಆಗಿ ಒಳ್ಳೆ ನೀರ್ಗೆ ಹಿಡಿತಾರಲ್ವಾ ಆ ತರ ಇಟ್ಬಿಟ್ಟು ಈ ರೀತಿ ಮೋದಕನ ನೀವು ಪ್ರಿಪೇರ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೋದಕ. ಯಾವ್ದು ಒಂದು ಚಿಕ್ಕದು ಒಂದು ದೊಡ್ಡದು ಅಂತ ಹೇಳ್ಬಿಟ್ಟು ಬಂದಿಲ್ಲ, ಎಲ್ಲಾನು ಒಂದೇ ಸೈಜ್ ಅಲ್ಲಿ ಇದೆ. ನೋಡಿ ಇವಾಗ ನಾನು ಇನ್ನೊಂದು ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ 1 ಬೈ 1 ಬೈ ಎಲ್ಲಾನು ತಗೊಂಡಾಗ ಕ್ಲೀನ್ ಆಗಿ ಬರುತ್ತೆ. ಬಟ್ ನಾವು ಲಟ್ಟಿಸಿದಾಗ ಇಷ್ಟೊಂದು ಪರ್ಫೆಕ್ಟ್ ಆಗಿ ಮಾಡಕ್ ಆಗಲ್ಲ. ಹೀಗಾಗಿ ಮತ್ತೆ ಸ್ಟಾರ್ಟಿಂಗ್ ಬಿಗ್ನರ್ಸ್ಗಂತೂ ಇದು ತುಂಬಾ ಯೂಸ್ ಆಗುತ್ತೆ, ಬೇಗ ಬೇಗ ಮಾಡ್ಕೋಬಹುದು, ಜಾಸ್ತಿ ಟೈಮು ಹಿಡಿಯಲ್ಲ. ಅದೇ ತರ ನಾನು ಸ್ಟಫಿಂಗ್ ಕೂಡ ಜಾಸ್ತಿ ತಗೊಂಡಿಲ್ಲ, ಓನ್ಲಿ ಕೊಬ್ಬರಿ ಬೆಲ್ಲ ಮತ್ತು ಎಳ್ಳು. ಹೀಗಾಗಿ ನಾವು ಬೇಗ ಮಾಡ್ಕೋಬಹುದು. ಇವಾಗ ನೋಡಿ, ಇವಾಗ ನಾನು ನೆಕ್ಸ್ಟ್ ಎಲೆನು ಕಟ್ ಲಟ್ಟಿಸ್ಬಿಟ್ಟು ಇಟ್ಕೊಂಡಿದೀನಿ. ಇವಾಗ ನೋಡಿ ಎಷ್ಟೊಂದು ಬರ್ತಾ ಇದೆ. ಇವಾಗ ನೋಡಿ 3 ಆಯ್ತು, ಇದು 4th, ಮತ್ತೆ 5th, 6th, 7th, almost ಅಲ್ಲಿ ನನ್ಗೆ 7 ಎಲೆ ಬಂದಿದೆ. ಸ್ಟಾರ್ಟಿಂಗ್ ಅಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಎಲೆ ಮಾಡಿದ್ನಲ್ವ, ಅದಕ್ಕೆ ನನ್ಗೆ 3 ಬಂತು. ಇವಾಗ ನೋಡಿ ಎಷ್ಟು ಬಂದಿದೆ, 7 ಎಲೆ ಬಂದಿದೆ ನನ್ಗೆ ಇವಾಗ. ಇವಾಗ ಎಲ್ಲಾನು ನಾನು ನೋಡಿ ಈ ರೀತಿ ಸ್ಟಫಿಂಗ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮೋದಕ ಎಲ್ಲ ರೆಡಿ ಇದೆ. ಇಲ್ಲಿ ಮೋದಕ ಎಲ್ಲ ರೆಡಿ ಆಗೋಷ್ಟ್ರಲ್ಲಿ ನನ್ಗೆ ಅಲ್ಲಿ ಎಣ್ಣೆ ಕಾಯ್ತಾ ಇರುತ್ತೆ. ಇವಾಗ ಇನ್ನೊಂದು ಎಣ್ಣೆನ ಲೋ ಫ್ಲೇಮ್ ಅಲ್ಲಿ ನಾವು ಕಾಯ್ಸಕ್ಕಿಡೋಣ. ತುಂಬಾ ಹೈ ಫ್ಲೇಮ್ ಅಲ್ಲಿ ಇಟ್ವಿ ಅಂತ ಅಂದ್ರೆ ಮೋದಕ ಹಾಕಿದ ತಕ್ಷಣ ಸೀದೋಗೋ ಚಾನ್ಸಸ್ ಇರುತ್ತೆ. ಅದೇ ತರ ಮೈದಾ ಹಿಟ್ಟು ಚೆನ್ನಾಗಿ ಬೇಯೋದಿಲ್ಲ. ಹೀಗಾಗಿ ಸ್ವಲ್ಪ ಎಣ್ಣೆನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ಗೋಲ್ಡನ್ ಬ್ರೌನ್ ಬರೋಷ್ಟು ನಾವು ಇದನ್ನ ಮೋದಕನ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಬೇಕಾದ್ರೆ ಮೀಡಿಯಂ ಫ್ಲೇಮ್ ಇಟ್ಕೊಳ್ಳಿ ಆಯಿಲ್ನ, ಇಲ್ಲ ಅಂದ್ರೆ ಹಿಟ್ಟು ಚೆನ್ನಾಗಿ ಫ್ರೈ ಆಗಲ್ಲ, ತಿಂದಾಗ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹೀಗಾಗಿ ಕ್ಲೀನ್ ಆಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಉಬ್ತಾ ಇದಾವೆ ಮೋದಕ ಎಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಾನು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡಿದ್ದೀನಿ, ಹೀಗಾಗಿ ಸ್ಲೋ ಆಗಿ ನಾನು ಫ್ರೈ ಮಾಡ್ಕೋತಿದ್ದೀನಿ. ಇವಾಗ ನೋಡಿ, ಫ್ರೈ ಮಾಡ್ಕೊಂಡು ಒಂದ್ ಬ್ಯಾಚ್ ಎತ್ಕೊಂಡಿದ್ದೀನಿ. ಇವಾಗ ಇನ್ನೊಂದ್ ಬ್ಯಾಚ್ ಹಾಕೋತಾ ಇದ್ದೀನಿ. ಏನಕ್ಕೆ ಅದು ಕಪ್ ಕಪ್ ಬಂದಿದೆ ಅಂತಂದ್ರೆ, ನಾನು ಬೆಲ್ಲ ಹಾಕಿದ್ದೀನಲ್ಲ, ಆ ಬೆಲ್ಲ ಮೆಲ್ಟ್ ಆಗಿ ಆ ತರ ಬಿದ್ದಿರುತ್ತೆ. ಹೀಗಾಗಿ ಏನ್ ಯೋಚನೆ ಮಾಡ್ಬೇಡಿ, ನೆಕ್ಸ್ಟ್ ಬ್ಯಾಚ್ ಹಾಕೊಂಡ್ಬಿಟ್ಟು ನೀವು ತೆಕ್ಕೊಳ್ಳಿ. ಇವಾಗ ನೋಡಿ ಈ ರೀತಿ ಬಂದಿದೆ. ನಾನು ಎಲ್ಲಾನು ಮೋದಕನು ಕ್ಲೀನ್ ಆಗಿ ಫ್ರೈ ಮಾಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ತರ ಬ್ರೌನ್ ಕಲರ್ ಬಂದಾಗ ತುಂಬಾ ಚೆನ್ನಾಗಿ ಬೆಂದಿದೆ ಅಂತ. ಏನಕ್ಕೆ ಅಂದ್ರೆ ಮೈದಾ ಹಿಟ್ಟು ನಾವು ಕ್ಲೀನ್ ಆಗಿ ಅದನ್ನ ನೀರ್ಗೆ ತರ ಮಾಡ್ಬಿಟ್ಟು ತಗೊಂಡಿರ್ತೀವಿ, ಹೀಗಾಗಿ ಸ್ವಲ್ಪ ದಪ್ಪನೇ ಬಂದಿರುತ್ತೆ. ಕ್ಲೀನ್ ಆಗಿ ಫ್ರೈ ಆಗೋದು ತುಂಬಾ ಅವಶ್ಯಕತೆ ಇರುತ್ತೆ. ಈ ರೀತಿ ಇರುವಾಗ ಎಲ್ಲಾನು ಕ್ಲೀನ್ ಆಗಿ ಫ್ರೈ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಳಗ್ ಸ್ಟಫಿಂಗ್ ಕೂಡ ನಾವು ತುಂಬಾ ಸಿಂಪಲ್ ಐಟಮ್ಸ್ ಅಲ್ಲಿ ನಾವು ಮಾಡಿರೋದು. ಮೋದಕ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.